Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಪ್ರತಿ ಹೋಟ್ಲಲ್ಲೂ ಮಾಡುವಂತಹ ಸಾಂಬಾರು, ಅಂದರೆ ಇಡ್ಲಿಗೆ ಮಾಡುವಂತಹ ಸಾಂಬಾರು ಏನಿರುತ್ತಲ್ಲ, ಅದಕ್ಕೆ ಒಂದು ಸಾಂಬಾರು ಪುಡಿಯನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ನಾನು ಸಾಂಬಾರು ಪುಡಿಯನ್ನು ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಪ್ರತಿ ಬಾರಿ ಅಥವಾ ಯಾವಾಗಾದರೂ ಒಂದು ಸಾರಿ ಇಡ್ಲಿ ಮಾಡಿದಾಗ ಸಾಂಬಾರಿಗೆ ಅದೆಲ್ಲ ಹುರ್ಕೊಂಡು ಮಾಡೋದಕ್ಕಿಂತ ಸಾಂಬಾರು ಪುಡಿ ಹೀಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಆಗುತ್ತೆ ಅನ್ನೋ ಕಾರಣದಿಂದ ಇಲ್ಲಿ ನಾನು ಕಡಲೆಬೇಳೆ ಒಂದು ಕಪ್ಪು, ಉದ್ದಿನಬೇಳೆ ಎರಡು ಕಪ್ಪು, ಕೊತ್ತಂಬರಿ ಬೀಜ ಒಂದು ಕಪ್ಪು, ಜೀರಿಗೆ ಒಂದು ಕಪ್ಪು, ಮೆಂತ್ಯಕಾಳು ಕಾಲು ಕಪ್ಪು, ಮೆಣಸು ಕಾಲು ಕಪ್ಪು, ಒಣ ಕೊಬ್ಬರಿ ಅರ್ಧ ಗಿಟುಗು, ನೂರ ಐವತ್ತರಿಂದ ಇನ್ನೂರು ಗ್ರಾಮ್ವರೆಗೆ ಹಾಕಬಹುದು, ಕರಿಬೇವು ಎರಡು ಹಿಡಿ, ಇನ್ನು ಒಣ ಮೆಣಸಿನಕಾಯಿ ಒಂದು ಮೂರು ಹಿಡಿ ಆದರೆ ಸಾಕು. ಖಾರಕ್ಕೆ ತಕ್ಕಂತೆ ಬೇಕಾದಲ್ಲಿ ನೀವು ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಖಾರದ ಪುಡಿ ಎಕ್ಸ್ಟ್ರಾ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಮೆಣಸಿಕಾಯಿಯನ್ನು ನಾನು ವೆಟ್ಟಾಗಿರೋ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಡು ಇಟ್ಕೊಂಡಿರ್ತೀನಿ. ಈ ಸಾಂಬಾರು ಪುಡಿಗೆ ನಾವು ಮೆಣಸಿಕಾಯಿ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಂದ್ರೆ, ಬ್ಯಾಡಗಿ ಒಣ ಮೆಣಸಿನಕಾಯಿ ಎಂಟು ಹಿಡಿ, ಗುಂಟೂರು ಒಣ ಮೆಣಸಿಕಾಯಿ ಒಂದೆರಡು ಹಿಡಿ ಹಾಕಿದರೆ ಇದಕ್ಕೆ ಸರಿಯಾಗಿ ಮಿಕ್ಸಪ್ ಆಗುತ್ತೆ. ಸಾಂಬಾರಿಗೆ ಅಥವಾ ಸಾಂಬಾರು ಪುಡಿಗೆ ಮತ್ತು ಎಕ್ಸ್ಟ್ರಾ ಖಾರದ ಪುಡಿಯನ್ನು ಹಾಕೋ ನೆಸೆಸಿಟಿ ಇರಲ್ಲ. ಸೊ ನಾನು ಹಾಕೋದ್ರಿಂದ ಇಲ್ಲಿ ಮೂರು ಹಿಡಿ ಮೆಣಸಿನಕಾಯಿಯನ್ನು ಮಾತ್ರ ತೆಗೆದುಕೊಂಡಿದ್ದೀನಿ. ಇದನ್ನು ಒರೆಸಿ ಆರಿಸಿದ ನಂತರ ಇದನ್ನು ಎಣ್ಣೆ ಹಾಕಿ ಅಥವಾ ಹಾಕದೇ ಹುರಿದ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದಲ್ಲಿ ಎಣ್ಣೆ ಹಾಕ್ಕೊಂಡು ಹುರ್ಕೋಬಹುದು. ಇದನ್ನು ಚೆನ್ನಾಗಿ ಹುರ್ಕೊಂಡ ನಂತರ ನಾನು ಬೇರೆ ಕಡೆಗೆ ತೆಗೆದಿಟ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ನಾನು ಪ್ರತಿಯೊಂದು ಪದಾರ್ಥಗಳು ಇಲ್ಲಿ ನೋಡಿ, ಟೀ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದೊಂದು ಅಳತೆ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ ಪ್ರತಿಯೊಂದು ಪದಾರ್ಥಗಳನ್ನು. ಇಲ್ಲಿ ಉದ್ದಿನ ಬೇಳೆ ಮಾತ್ರ ಎರಡು ಕಪ್ಪು ಹಾಕಬೇಕಾಗುತ್ತೆ. ಇನ್ನು ಉಳಿದ ಪದಾರ್ಥಗಳು ಒಂದೊಂದೇ ಕಪ್ಪು ಬೇಕಾಗುತ್ತೆ. ನಿಧಾನವಾಗಿ ಹುರಿಯುವಂತಹ ಪದಾರ್ಥಗಳನ್ನು ಮುಂಚಿತವಾಗಿಯೇ ಹಾಕ್ಕೊಂಡು ನಂತರದಲ್ಲಿ ಉಳಿದ ಪದಾರ್ಥಗಳನ್ನು ಹಾಕ್ಕೊಳ್ತಾ ಹೋಗಿ ಒಂದೊಂದಾದರೂ ಹುರಿದ್ಕೊಳ್ಬಹುದು ಅಥವಾ ಎಲ್ಲವನ್ನು ಸೇರಿ ನೀಟಾಗಿ ಬೇಕಾದರೆ ಹುರಿದ್ಕೊಳ್ಬಹುದು. ಆದರೆ ಸೀಯದೇ ಇದ್ದರೆ ಸರಿಯಾಗಿ ಬರುತ್ತೆ. ನೀವು ಈ ಪದಾರ್ಥಗಳನ್ನು ಮುಂಚಿತವಾಗಿಯೇ ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ಒಂದು ಗಂಟನ್ನು ಕಟ್ಕೊಂಡು ಅದನ್ನು ಒರೆಸ್ಕೊಂಡು ಆಮೇಲೆ ಬೇಕಾದರೆ ಹುರ್ಕೋಬಹುದು. ಯಾಕಂದರೆ ಉದ್ದಿನ ಬೇಳೆಯಲ್ಲಿ ಸ್ವಲ್ಪ ಡಸ್ಟ್ ಡಸ್ಟ್ ಇರುತ್ತೆ, ಆದ ಕಾರಣ ಹಾಗೆ ಬೇಕಾದರೆ ಮಾಡ್ಕೋಬಹುದು. ಈಗ ಹುರಿತಾ ಇದ್ದರೆ ಅದೇನು ಸಿಗೋದಿಲ್ಲ.
ಇದೆಲ್ಲವನ್ನು ಚೆನ್ನಾಗಿ ನಾನು ಹುರ್ಕೊಂಡಿದ್ದೀನಿ. ಹುರ್ಕೊಂಡ ನಂತರ ಇದನ್ನು ಆರಲಿಕ್ಕೆ ಬೇರೆ ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ನಾನು ತೊಳೆದ್ಬಿಟ್ಟು ಅದನ್ನು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಒಣ ಕೊಬ್ಬರಿ ಗಿಟ್ಕನ್ನು ಕೂಡ ನಾನು ಅದನ್ನು ತೊಳ್ಕೊಂಡು ಮೇಲ್ಗಡೆ ಅಷ್ಟೇ ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವೆರಡನ್ನು ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನಾನು ಹುರ್ಕೊಂಡಾಯಿತು. ಇದು ಸ್ವಲ್ಪ ಆರಬೇಕು. ಈಗ ಆರಿದೆ. ಮೊದಲು ನಾನು ಒಣ ಮೆಣಸಿಕಾಯನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಎಲ್ಲವನ್ನು ಇದೇ ರೀತಿ ನೈಸಾಗಿ ಪುಡಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಎಲ್ಲವನ್ನು ಸರಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸಾಂಬಾರು ಪುಡಿಯನ್ನು ಸರಿಯಾಗಿ ನಾನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಾನು ಸಪ್ರೇಟಲ್ಲಿ ಒಂದು ಜಾರಲ್ಲೇ ಹಾಕ್ಕೊಂಡು ಇಟ್ಕೋಬಹುದು. ಈಗ ಸಾಂಬಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರಿಗೆ ನಾನು ಇದರ ಎರಡು ಸ್ಪೂನು ಅಥವಾ ಎರಡೂವರೆ ಸ್ಪೂನು, ಅಂದರೆ ಆರು ಜನಕ್ಕೆ ಆಗುವಷ್ಟು ನಾನು ಸಾಂಬಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಪುಡಿಯನ್ನು ನಾನು ಡೈರೆಕ್ಟಾಗಿ ಸಾಂಬಾರಿಗೆ ಹಾಕ್ಕೋಬಹುದು, ಅಥವಾ ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೊಂದು ರೀತಿಯಲ್ಲಿ ನಾನು ಗ್ರೈಂಡ್ ಮಾಡಿಕೊಂಡು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬಹುದು. ಹೀಗೆ ನಾನು ಸಾಂಬಾರು ರೆಡಿ ಮಾಡ್ಕೊಳ್ಬೇಕಾದ್ರೆ ಇದೆಲ್ಲವನ್ನು ಹುರ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಮಸಾಲೆ ಜೊತೆಗೆ ಹಾಕ್ಕೊಂಡು ರುಬ್ಕೊಂಡು ಈಗ ಸಾಂಬಾರು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಕ್ರಮದಲ್ಲಿ ಸಾಂಬಾರು ಪುಡಿಯನ್ನು ರೆಡಿ ಮಾಡಿಕೊಂಡ್ರೆ ಇಡ್ಲಿಗೆ ಬೇಕಾಗುವಂತಹ ಸಾಂಬಾರು ಹೋಟೆಲ್ನಲ್ಲಿ ಮಾಡುವಂತಹ ರೀತಿಯಲ್ಲೇ ಅದೇ ರುಚಿಯಲ್ಲೇ ಸಿಗುತ್ತೆ. ನೀವು ಒಂದ್ಸರಿ ರೆಡಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Happy cooking.